ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 19-8-2024ರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಜ್ಞಾನದ ಧಾರಣೆ ಮಾಡುತ್ತೀರಿ, ಅದರಿಂದ ನೀವು ಅಂತ್ಯದಲ್ಲಿ ತಂದೆ ಸಮಾನ ಆಗ್ತೀರಿ. ತಂದೆಯ ಸಂಪೂರ್ಣ ಶಕ್ತಿಯನ್ನು ನೀವು ಜೀರ್ಣ ಮಾಡಿಕೊಳ್ಳುತ್ತಿದ್ದೀರಿ. ಶಿವಭಗವಾನುವಾಚ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆ ತಿಳಿಸ್ತಾರೆ. ಈಗ ನೀವು ಮಕ್ಕಳಿಗಾಗಿ ತಂದೆ ಹೇಳ್ತಾರೆ, ನೀವೆಷ್ಟು ಶ್ರೇಷ್ಠರಾಗಿದ್ದೀರಿ. ಇದು ಉತ್ಥಾನ ಮತ್ತು ಪತನದ ಮಾತಾಗಿದೆ. ಈಗ ನಿಮ್ಮ ಬುದ್ಧಿಯಲ್ಲಿದೆ, ನಾವೆಷ್ಟು ಉತ್ತಮರು ಮತ್ತು ಪವಿತ್ರರಾಗಿದ್ದೆವು, ಈಗ ಎಷ್ಟು ಕನಿಷ್ಠರಾಗಿದ್ದೇವೆ. ದೇವಿ ದೇವತೆಗಳ ಮುಂದೆ ಹೋಗಿ ನೀವು ಶ್ರೇಷ್ಠರಾಗಿದ್ದೀರಿ, ನಾವು ಕನಿಷ್ಠರಾಗಿದ್ದೇವೆಂದು ನೀವೇ ಹೇಳ್ತೀರಿ. ನಾವೇ ಶ್ರೇಷ್ಠರು ಮತ್ತು ಕನಿಷ್ಠರಾಗ್ತೇವೆಂದು ಮೊದಲು ನಿಮಗೆ ತಿಳಿದಿರಲಿಲ್ಲ. ಈಗ ತಂದೆ ನಿಮಗೆ ತಿಳಿಸ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವೆಷ್ಟು ಶ್ರೇಷ್ಠ ಪವಿತ್ರರಾಗಿದ್ದೀರಿ, ನಂತರ ಎಷ್ಟು ಅಪವಿತ್ರರಾದಿರಿ. ಪವಿತ್ರರಿಗೆ ಉತ್ತಮರೆಂದು ಹೇಳಲಾಗ್ತದೆ, ಅದಕ್ಕೆ ನಿರ್ವಿಕಾರಿ ಪ್ರಪಂಚವೆಂದು ಹೇಳಲಾಗ್ತದೆ. ಅಲ್ಲಿ ನಿಮ್ಮ ರಾಜ್ಯವಿತ್ತು, ಅದನ್ನು ನೀವೀಗ ಸ್ಥಾಪನೆ ಮಾಡುತ್ತಿದ್ದೀರಿ. ತಂದೆ ಕೇವಲ ಸೂಚನೆ ನೀಡುತ್ತಾರೆ, ನೀವು ಬಹಳ ಉತ್ತಮ ಶಿವಾಲಯದ ನಿವಾಸಿಗಳಾಗಿದ್ದೀರಿ. ಪುನಃ ಜನ್ಮಗಳನ್ನು ತೆಗೆದುಕೊಳ್ತಾ ತೆಗೆದುಕೊಳ್ತಾ ನೀವು ಅರ್ಧದಲ್ಲಿ ವಿಕಾರದಲ್ಲಿ ಇಳಿದಿದ್ದರಿಂದ ಪತಿತ ವಿಕಾರಿಗಳಾದಿರಿ. ಈಗ ನೀವು ಪುನಃ ನಿರ್ವಿಕಾರಿ ಸತೋಪ್ರಧಾನರಾಗಬೇಕಾಗಿದೆ. ಎರಡು ಶಬ್ದಗಳನ್ನು ನೆನಪು ಮಾಡಬೇಕಾಗಿದೆ. ಈಗ ಇದು ತಮೋಪ್ರಧಾನ ಪ್ರಪಂಚವಾಗಿದೆ. ಸತೋಪ್ರಧಾನ ಪ್ರಪಂಚದ ಗುರುತು ಲಕ್ಷ್ಮೀ ನಾರಾಯಣರಾಗಿದ್ದಾರೆ. ಇದು 5000 ವರ್ಷಗಳ ಮಾತಾಗಿದೆ. ಸತೋಪ್ರಧಾನ ಭಾರತದಲ್ಲಿ ರಾಜ್ಯವಿತ್ತು. ಭಾರತ ಬಹಳ ಉತ್ತಮವಾಗಿತ್ತು, ಈಗ ಕನಿಷ್ಠವಾಗಿದೆ. ನಿರ್ವಿಕಾರಿಗಳಿಂದ ವಿಕಾರಿಗಳಾಗೋದರಲ್ಲಿ ನಿಮಗೆ 84 ಜನ್ಮಗಳು ಹಿಡಿಸಿತು. ಅಲ್ಲಿಯೂ ಸಹ ಕ್ಷಣ ಪ್ರತಿಕ್ಷಣ ಕಳೆದಂತೆ ಸ್ವಲ್ಪ ಸ್ವಲ್ಪ ಕಲೆಗಳು ಕಡಿಮೆಯಾಗ್ತಾ ಬಂದವು. ಆದರೂ ಸಂಪೂರ್ಣ ನಿರ್ವಿಕಾರಿಗಳೆಂದೇ ಹೇಳ್ತಾರಲ್ಲವೇ?
ಸಂಪೂರ್ಣ ನಿರ್ವಿಕಾರಿ ಎಂದು ಶ್ರೀಕೃಷ್ಣನಿಗೆ ಹೇಳ್ತಾರೆ. ಕೃಷ್ಣ ಸುಂದರನಾಗಿದ್ದನು, ಈಗ ಕಪ್ಪಾಗಿದ್ದಾನೆ. ನೀವಿಲ್ಲಿ ಕುಳಿತಾಗ ಬುದ್ಧಿಯಲ್ಲಿರಬೇಕು, ನಾವು ಶಿವಾಲಯದಲ್ಲಿ ವಿಶ್ವದ ಮಾಲೀಕರಾಗಿದ್ದೆವು. ಅನ್ಯ ಯಾವ ಧರ್ಮವಿರಲಿಲ್ಲ, ಕೇವಲ ನಮ್ಮದೇ ರಾಜ್ಯವಿತ್ತು. ನಂತರ ಎರಡು ಕಲೆಗಳು ಕಡಿಮೆಯಾಯಿತು. ಕಲೆಗಳು ಸ್ವಲ್ಪ ಸ್ವಲ್ಪವಾಗಿಯೇ ಕಡಿಮೆಯಾಗ್ತಾ ತ್ರೇತಾಯುಗದಲ್ಲಿ ಎರಡು ಕಡಿಮೆಯಾಗಿ ಹೋಯಿತು. ಕೊನೆಯಲ್ಲಿ ವಿಕಾರಿಗಳಾಗ್ತೇವೆ ಮತ್ತು ಇಳಿತಾ ಇಳಿತಾ ಪತಿತರಾಗ್ತೇವೆ. ಇದಕ್ಕೆ ವಿಕಾರಿ ಪ್ರಪಂಚವೆಂದು ಹೇಳ್ತಾರೆ. ವಿಷಯ ವೈತರಣಿ ನದಿಯಲ್ಲಿ ಮುಳುಗುತ್ತಿರ್ತಾರೆ. ಸತ್ಯಯುಗದಲ್ಲಿ ಕ್ಷೀರಸಾಗರದಲ್ಲಿ ಇರುತ್ತಿದ್ದೀರಿ. ನೀವು ಇಡೀ ವಿಶ್ವದ ಇತಿಹಾಸ ಭೂಗೋಳವನ್ನು, ತಮ್ಮ 84 ಜನ್ಮಗಳ ಕಥೆಯನ್ನು ತಿಳಿದುಕೊಂಡಿದ್ದೀರಿ. ನಾವು ನಿರ್ವಿಕಾರಿಗಳಾಗಿದ್ದೆವು, ಇವರ ರಾಜ್ಯದಲ್ಲಿದ್ದೆವು, ಪವಿತ್ರ ರಾಜಧಾನಿಯಾಗಿತ್ತು. ಅದಕ್ಕೆ ಸಂಪೂರ್ಣ ಸ್ವರ್ಗವೆಂದು ಹೇಳಲಾಗ್ತದೆ. ನಂತರ ತ್ರೇತಾದಲ್ಲಿ ಸೆಮಿ ಸ್ವರ್ಗವಾಗ್ತದೆ. ಇದು ಬುದ್ಧಿಯಲ್ಲಿರ್ತದೆಯಲ್ಲವೇ? ತಂದೆಯೇ ಬಂದು ಸೃಷ್ಟಿಯ ಆದಿ ಮಧ್ಯಾಂತ್ಯದ ರಹಸ್ಯ ತಿಳಿಸ್ತಾರೆ. ಮಧ್ಯದಲ್ಲಿಯೇ ರಾವಣ ಬರ್ತಾನೆ. ನಂತರ ಅಂತ್ಯದಲ್ಲಿ ಈ ವಿಕಾರಿ ಪ್ರಪಂಚ ವಿನಾಶವಾಗ್ತದೆ. ಪುನಃ ಆದಿಯಲ್ಲಿ ಹೋಗೋದಕ್ಕಾಗಿ ಪವಿತ್ರರಾಗಬೇಕಾಗಿದೆ. ತಮ್ಮನ್ನು ಆತ್ಮವೆಂದು ತಿಳಿದು ನನ್ನೊಬ್ಬನನ್ನೇ ನೆನಪು ಮಾಡಿರಿ. ತಮ್ಮನ್ನು ದೇಹವೆಂದು ತಿಳಿಯಬೇಡಿ. ನೀವು ಭಕ್ತಿ ಮಾರ್ಗದಲ್ಲಿ ಬಾಬಾ ತಾವು ಬಂದರೆ ನಾವು ತಮಗೆ ಬಲಿಹಾರಿ ಆಗ್ತೇವೆಂದು ಪ್ರತಿಜ್ಞೆ ಮಾಡಿದ್ದೀರಿ. ಆತ್ಮ ತಂದೆಯೊಂದಿಗೆ ಮಾತನಾಡುತ್ತದೆ. ಕೃಷ್ಣ ತಂದೆಯಾಗಿರಲಿಲ್ಲ. ಆತ್ಮಗಳ ತಂದೆ ನಿರಾಕಾರ ಶಿವ ತಂದೆಯೊಬ್ಬರೇ ಆಗಿದ್ದಾರೆ. ಆ ಹದ್ದಿನ ತಂದೆಯಿಂದ ಹದ್ದಿನ ಆಸ್ತಿ ಸಿಗ್ತದೆ, ಬೇಹದ್ದಿನ ತಂದೆಯಿಂದ ಭಾರತಕ್ಕೆ ಬೇಹದ್ದಿನ ಆಸ್ತಿ ಸಿಗ್ತದೆ. ಆದ್ದರಿಂದ ಸತ್ಯಯುಗಕ್ಕೆ ಶಿವಾಲಯವೆಂದು ಹೇಳಲಾಗ್ತದೆ. ಶಿವ ತಂದೆ ಬಂದು ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡ್ತಾರೆ. ಇದನ್ನು ಸದಾ ನೆನಪಿಟ್ಟುಕೊಳ್ಳಬೇಕು. ಖುಷಿಯ ಮಾತಲ್ಲವೇ? ಈಗ ಮತ್ತೆ ಶಿವಾಲಯಕ್ಕೆ ಹೋಗ್ತೇವೆ. ಯಾರಾದರೂ ಶರೀರ ಬಿಟ್ಟಾಗ ಸ್ವರ್ಗಕ್ಕೆ ಹೋದರೆಂದು ಹೇಳ್ತಾರೆ. ಆದರೆ ಈ ರೀತಿ ಎಂದೂ ಯಾರೂ ಹೋಗೋದಿಲ್ಲ. ಇವೆಲ್ಲವೂ ಕೇವಲ ಮನಸ್ಸನ್ನು ಖುಷಿಪಡಿಸಲು ಭಕ್ತಿ ಮಾರ್ಗದ ಸುಳ್ಳು ಮಾತುಗಳಾಗಿವೆ. ಸತ್ಯ ಸತ್ಯವಾದ ಸ್ವರ್ಗಕ್ಕೆ ತಾವೀಗ ಹೋಗುವವರಿದ್ದೀರಿ. ಅಲ್ಲಿ ಯಾವ ರೋಗಗಳಿರೋದಿಲ್ಲ. ನೀವು ಸದಾ ಹರ್ಷಿತರಾಗಿರ್ತೀರಿ. ಅಂದಾಗ ತಂದೆ ಎಷ್ಟು ಸಹಜವಾಗಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ತಿಳಿಸಿಕೊಡ್ತಾರೆ. ಹೊರಗೆ ಎಲ್ಲಿದ್ದರೂ ನೀವು ಪದವಿ ಪಡೆಯಬಹುದು. ಇದರಲ್ಲಿ ಮೊದಲು ಪವಿತ್ರತೆ ಮುಖ್ಯವಾಗಿದೆ. ಆಹಾರ ಪಾನೀಯಗಳು ಶುದ್ಧವಾಗಿರಬೇಕು. ದೇವತೆಗಳ ಮುಂದೆ ಎಂದಾದರೂ ಬೀಡಿ, ಸಿಗರೇಟು ಇತ್ಯಾದಿಗಳ ನೈವೇದ್ಯ ಇಡುತ್ತೀರಾ? ಗ್ರಂಥಗಳ ಮುಂದೆ ಎಂದಾದರೂ ಮೊಟ್ಟೆ ಅಥವಾ ಬೀಡಿ ಇತ್ಯಾದಿಗಳ ಭೋಗವನ್ನಿಟ್ಟಿದ್ದೀರಾ? ಗ್ರಂಥವನ್ನು ಹೇಗೆ ಅದು ಗೋವಿಂದನ ಶರೀರವೆಂದು ತಿಳಿತಾರೆ? ಅಂದರೆ ಗ್ರಂಥಕ್ಕೆ ಇಷ್ಟೊಂದು ಮಾನ್ಯತೆ ಕೊಡ್ತಾರೆ. ಇದು ಗುರುವಿನ ದೇಹವಿದ್ದಂತೆ ಎಂದು ಸಿಖ್ಖರು ತಿಳಿತಾರೆ. ಆದರೆ ಗುರುನಾನಕರು ಕುಳಿತು ಗ್ರಂಥವನ್ನು ಬರೆದರೆ, ನಾನಕರಂತೂ ಅವತಾರ ಪಡೆದರು, ಸಿಖ್ಖರ ವೃದ್ಧಿಯಾಯಿತು. ನಂತರ ಅವರ ಗ್ರಂಥ ಮೊದಲಾದವುಗಳನ್ನು ಬರೆದಿದ್ದಾರೆ. ಒಬ್ಬರ ನಂತರ ಇನ್ನೊಬ್ಬರು ಹೀಗೆ ಸಿಕ್ಕು ಧರ್ಮದಲ್ಲಿ ಬಂದರು. ಮೊದಲಂತೂ ಗ್ರಂಥವೂ ಸಹ ಕೈಯಿಂದ ಬರೆದು ಅತಿ ಚಿಕ್ಕ ಗ್ರಂಥ ಇತ್ತು. ಗೀತೆಗೂ ಸಹ ಕೃಷ್ಣನ ರೂಪವೆಂದು ತಿಳಿತಾರೆ. ನಾನಕರ ಗ್ರಂಥ ಇರುವಂತೆ ಕೃಷ್ಣನ ಗೀತೆ ಎಂದು ಗಾಯನವಿದೆ. ಕೃಷ್ಣ ಭಗವಾನುವಾಚ ಎಂದು ಹೇಳ್ತಾರೆ. ಇದು ಅಜ್ಞಾನವಾಗಿದೆ. ಜ್ಞಾನ ಒಬ್ಬ ಪರಮಪಿತ ಪರಮಾತ್ಮನಲ್ಲಿಯೇ ಇದೆ. ಗೀತೆಯಿಂದಲೇ ಸದ್ಗತಿಯಾಗ್ತದೆ. ಆ ಜ್ಞಾನ ತಂದೆ ಬಳಿಯಷ್ಟೇ ಇದೆ. ಜ್ಞಾನದಿಂದ ದಿನ, ಭಕ್ತಿಯಿಂದ ರಾತ್ರಿಯಾಗ್ತದೆ. ಈಗ ತಂದೆ ತಿಳಿಸ್ತಾರೆ, ಆತ್ಮವನ್ನು ಪವಿತ್ರ ಮಾಡಿಕೊಳ್ಳಬೇಕು, ಅದಕ್ಕಾಗಿ ಪರಿಶ್ರಮ ಪಡಬೇಕಾಗ್ತದೆ. ಮಾಯೆಯ ಬಿರುಗಾಳಿಗಳು ಇಷ್ಟೂ ಶಕ್ತಿಶಾಲಿಯಾಗಿ ಬರ್ತವೆ, ಅದರಲ್ಲಿ ಜ್ಞಾನ ಹಾರಿ ಹೋಗ್ತದೆ. ಯಾರಿಗೂ ತಿಳಿಸೋದಕ್ಕೂ ಆಗೋದಿಲ್ಲ. ಮೊದಲನೆಯದಾಗಿ ಕಾಮವಿಕಾರವೇ ಬಹಳ ತೊಂದರೆ ಕೊಡ್ತದೆ, ಅದರಲ್ಲಿಯೇ ಸಮಯ ಹಿಡಿಸ್ತದೆ. ವಾಸ್ತವದಲ್ಲಿ ಇದು ಒಂದು ಸೆಕೆಂಡಿನಲ್ಲಿ ಜೀವನ್ಮುಕ್ತಿಯ ಮಾತಾಗಿದೆ. ಮಗು ಜನ್ಮ ಪಡೀತೆಂದರೆ ಮಾಲೀಕನಾಯಿತು. ಶಿವ ತಂದೆ ಬಂದಿದ್ದಾರೆಂದು ಅರಿತುಕೊಂಡಿರಿ ಮತ್ತು ಆಸ್ತಿಗೆ ಹಕ್ಕುದಾರರಾದಿರಿ. ಗೀತೆಯನ್ನೂ ಸಹ ಶಿವ ತಂದೆಯೇ ಹೇಳಿದ್ದರು. ಆದರೆ ತಿಳಿಸಿದ್ದಾರೆ, ನನ್ನೊಬ್ಬನ ನೆನಪು ಮಾಡಿರಿ, ನಾನು ಈ ಸಾಧಾರಣ ತನುವಿನಲ್ಲಿ ಬರ್ತೇನೆ. ಕೃಷ್ಣ ಸಾಧಾರಣನಲ್ಲ. ಕೃಷ್ಣ ಜನ್ಮ ಪಡೆದಾಗ ಪ್ರಕಾಶ ಮಿಂಚುತ್ತದೆ, ಬಹಳ ಪ್ರಭಾವ ಬೀರ್ತದೆ. ಅದರಿಂದ ಶ್ರೀಕೃಷ್ಣನ ಮಹಿಮೆಯನ್ನು ಈಗಲೂ ಮಾಡ್ತಾರೆ. ಬಾಕಿ ಶಾಸ್ತ್ರಗಳೆಲ್ಲವೂ ಭಕ್ತಿ ಮಾರ್ಗದ್ದಾಗಿದೆ. ಆಂಗ್ಲ ಭಾಷೆಯಲ್ಲಿ ಫಿಲಾಸಫಿ ಎಂದು ಹೇಳ್ತಾರೆ. ಆಧ್ಯಾತ್ಮಿಕ ಜ್ಞಾನ ತಂದೆ ಮಾತ್ರ ಕೊಡ್ತಾರೆ. ತಿಳಿಸ್ತಾರೆ, ನಾನು ನಿಮ್ಮ ಆತ್ಮಿಕ ತಂದೆಯಾಗಿದ್ದೇನೆ, ಜ್ಞಾನ ಸಾಗರನಾಗಿದ್ದೇನೆ. ಮಕ್ಕಳು ಸಹ ತಂದೆಯಿಂದ ಕಲಿತೀರಿ, ಜ್ಞಾನವನ್ನು ಧಾರಣೆ ಮಾಡ್ತೀರಿ. ನಂತರ ಕೊನೆಯಲ್ಲಿ ತಂದೆಯಂತೆ ಆಗ್ತೀರಿ. ಎಲ್ಲವೂ ಧಾರಣೆ ಮಾಡುವುದರ ಮೇಲೆ ಆಧಾರವಾಗಿದೆ. ನಂತರ ತಂದೆಯ ನೆನಪಿನಿಂದ ಆ ಶಕ್ತಿ ಬರ್ತದೆ. ನೆನಪಿಗೆ ಹರಿತ ಎಂದು ಹೇಳ್ತಾರೆ. ಆಯುಧಗಳಲ್ಲಿಯೂ ಅಂತರವಿರ್ತದೆ. ಕೆಲವು ಕತ್ತಿಗಳು 1 ರೂಪಾಯಿದ ಆಗಿರ್ತದೆ, ಇನ್ನೂ ಕೆಲವು ಬಹಳ ಬೆಲೆ ಬಾಳುವಂಥದ್ದಾಗಿರ್ತವೆ. ಬಾಬಾ ಅವರು ಅನುಭವಿಯಾಗಿದ್ದಾರೆ. ಕತ್ತಿಗೆ ಬಹಳ ಮಾನ್ಯತೆ ಇರ್ತದೆ. ಗುರುಗೋವಿಂದ ಸಿಂಹರ ಕತ್ತಿಗೆ ಬಹಳ ಮಾನ್ಯತೆ ಇದೆ. ಅಂದ ಮೇಲೆ ನೀವು ಮಕ್ಕಳಲ್ಲಿಯೂ ಸಹ ಯೋಗದ ಬಲ ಬೇಕು. ಆದ್ದರಿಂದ ಜ್ಞಾನದ ಕತ್ತಿಯಲ್ಲಿ ಯೋಗದ ಹೊಳಪಿರಬೇಕು. ಹೊಳಪು ಬರೋದರಿಂದ ನಾಟಕದನುಸಾರ ನೀವು ಪರಿಶ್ರಮ ಪಡ್ತೀರಿ. ತಂದೆಯನ್ನು ಎಷ್ಟೆಷ್ಟು ನೆನಪು ಮಾಡ್ತೀರಿ ಅಷ್ಟು ಆ ನೆನಪಿನಿಂದಲೇ ಪಾಪಗಳು ಭಸ್ಮವಾಗ್ತವೆ. ಪತಿತ ಪಾವನ ತಂದೆಯೇ ಮುಕ್ತಿಯನ್ನು ಯುಕ್ತಿಯನ್ನು ತಿಳಿಸ್ತಾರೆ ಮತ್ತು ಪುನಃ ಕಲ್ಪದ ನಂತರ ಬಂದು ನಿಮಗೆ ಜ್ಞಾನ ಕೊಡ್ತಾರೆ.
ಇವರಿಂದಲೂ ಸತ್ಯ ತ್ಯಾಗ ಮಾಡಿಸಿ ಹೀಗೆಯೇ ತಮ್ಮ ರಥವನ್ನಾಗಿ ಮಾಡಿಕೊಳ್ತಾರೆ. ನೀವು ಮಕ್ಕಳಿಗೆ ಪ್ರಾರಂಭದಲ್ಲಿ ಎಷ್ಟು ಆಕರ್ಷಣೆಯಾಯಿತು, ಎಲ್ಲರೂ ಹೇಗೆ ಓಡಿ ಬಂದಿರಿ. ತಂದೆಯಲ್ಲಿ ಆಕರ್ಷಣೆ ಇದೆಯಲ್ಲವೇ? ಈಗ ನೀವು ಸಹ ಈ ರೀತಿ ಸಂಪೂರ್ಣರಾಗಬೇಕು. ನಂಬರ್ ವಾರಾಗಿಯೇ ಆಗ್ತೀರಿ. ಈ ರಾಜಧಾನಿ ಸ್ಥಾಪನೆಯಾಗ್ತಿದೆ. ಸೃಷ್ಟಿ ಚಕ್ರವನ್ನು ಆದಿಯಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗೂ ತಿಳಿದುಕೊಂಡಿರಿ. ಈಗ ಸಂಗಮ ಯುಗವಾಗಿದೆ. ಪಾವನರನ್ನಾಗಿ ಮಾಡಲು ಅವಶ್ಯವಾಗಿ ತಂದೆ ಬರಬೇಕಾಗ್ತದೆ. ಪಾವನ ಎಂದರೆ ಸತೋಪ್ರಧಾನರು, ನಂತರ ತುಕ್ಕು ಹಿಡಿಯಿತು. ಈಗ ತುಕ್ಕು ಬಿಡುವುದು ಹೇಗೆ? ಆತ್ಮ ಚೊಕ್ಕ ಚಿನ್ನವಾದಾಗ ಆಭರಣವೂ ಸಹ, ಅರ್ಥಾತ್ ಸತ್ಯ ಸುಂದರ ಶರೀರವಿರ್ತದೆ. ಆತ್ಮ ಸುಳ್ಳಾದಾಗ ಶರೀರವು ಪತಿತವಾಗ್ತದೆ. ಜ್ಞಾನಕ್ಕೆ ಮೊದಲು ಇವರೂ ಸಹ ವಂದನೆ ನಮಸ್ಕಾರ ಮಾಡುತ್ತಿದ್ದರು. ಆಯಿಲ್ ಪೇಂಟ್ನಿಂದ ಮಾಡಿರುವ ಲಕ್ಷ್ಮೀನಾರಾಯಣರ ಚಿತ್ರ ಸದಾ ಅವರ ಪಕ್ಕದಲ್ಲಿರ್ತಿತ್ತು. ಅವರನ್ನೇ ಬಹಳ ಪ್ರೀತಿಯಿಂದ ನೆನಪು ಮಾಡುತ್ತಿದ್ದರು. ಬೇರೆ ಯಾರ ನೆನಪೂ ಇರುತ್ತಿರಲಿಲ್ಲ. ಬೇರೆ ಕಡೆ ವಿಚಾರ ಹೋದರೆ ತಮಗೆ ತಾವೇ ಪೆಟ್ಟು ಕೊಡುತ್ತಿದ್ದರು. ಮನಸ್ಸೇಕೆ ಓಡ್ತದೆ, ದರ್ಶನವೇಕಾಗೋದಿಲ್ಲ ಎಂದು ಶಿಕ್ಷೆ ಕೊಟ್ಟುಕೊಳ್ಳುತ್ತಿದ್ದರು. ಭಕ್ತರಾಗಿದ್ದರಲ್ಲವೇ? ನಂತರ ಯಾವಾಗ ವಿಷ್ಣುವಿನ ದರ್ಶನವಾಯಿತೋ, ಗುರಿ ಧ್ಯೇಯ ಸಮ್ಮುಖದಲ್ಲಿದೆ ಅಂದಾಗ ಪುರುಷಾರ್ಥವನ್ನು ಅವಶ್ಯವಾಗಿ ಮಾಡಬೇಕು. ಇವರು ಚೈತನ್ಯದಲ್ಲಿದ್ದರು, ಆದ್ದರಿಂದಲೇ ಇವರ ಜಡಚಿತ್ರಗಳನ್ನು ಮಾಡಿದ್ದಾರೆ. ಈಗ ಪಾವನರನ್ನಾಗಿ ಮಾಡಲು, ನರನಿಂದ ನಾರಾಯಣನನ್ನಾಗಿ ಮಾಡಲು ತಂದೆ ಬಂದಿದ್ದಾರೆ. ನೀವು ಸಹ ಅವರ ರಾಜಧಾನಿಯಲ್ಲಿದ್ದೀರಿ. ಪುನಃ ಇಂಥವರಾಗುವ ಪುರುಷಾರ್ಥ ಮಾಡ್ತೀರಿ. ಆದ್ದರಿಂದ ಒಳ್ಳೆ ರೀತಿಯಲ್ಲಿ ಅನುಸರಿಸಬೇಕು. ಬ್ರಹ್ಮನಿಗೆ ದೇವತೆ ಎಂದು ಹೇಳೋದಿಲ್ಲ. ವಿಷ್ಣು ದೇವತೆ ಎನ್ನುವುದು ಸರಿಯಾಗಿದೆ. ಮನುಷ್ಯರಿಗಂತೂ ಏನೂ ಗೊತ್ತಿಲ್ಲ. ಗುರು ಬ್ರಹ್ಮ ಗುರು ವಿಷ್ಣು ಎಂದು ಹೇಳ್ತಾರೆ. ವಿಷ್ಣು ಯಾರಿಗೆ ಗುರುವಾಗಿದ್ದಾರೆ? ಎಲ್ಲರನ್ನೂ ಗುರು ಎಂದು ಹೇಳ್ತಾರೆ. ಶಿವ ಪರಮಾತ್ಮಾಯ ನಮಃ, ಅವರಿಗೆ ಗುರು, ಇವರಿಗೆ ಪರಮಾತ್ಮನೆಂದು ಹೇಳ್ತಾರೆ. ಎಲ್ಲರಿಗಿಂತ ತಂದೆ ಹಿರಿಯರಾಗಿದ್ದಾರಲ್ಲವೇ? ಅನ್ಯರಿಗೆ ಕಲಿಸಲು ನಾವು ಅವರಿಂದ ಕಲಿತಿದ್ದೇವೆ. ಸದ್ಗುರು ಯಾವುದನ್ನು ನಿಮಗೆ ಕಲಿಸ್ತಾರೋ ಅದನ್ನು ನೀವು ಅನ್ಯರಿಗೆ ಕಲಿಸುತ್ತೀರಿ. ಇವರು ತಂದೆ ಶಿಕ್ಷಕ ಆಗಿದ್ದಾರೆ ಎಂದು ಗುರುಗಳಿಗೆ ಹೇಳೋದಿಲ್ಲ. ಇಲ್ಲದಿದ್ದರೆ ಇಡೀ ಜ್ಞಾನ ನಿಮ್ಮ ಬುದ್ಧಿಯಲ್ಲಿರಬೇಕು. ನಾವು ಶಿವಾಲಯದಲ್ಲಿದ್ದೆವು, ಈಗ ವೇಶ್ಯಾಲಯದಲ್ಲಿದ್ದೇವೆ. ಈಗ ಪುನಃ ಶಿವಾಲಯಕ್ಕೆ ಹೋಗಬೇಕಾಗಿದೆ. ಬ್ರಹ್ಮತತ್ವದಲ್ಲಿ ಲೀನವಾಯಿತು, ಜ್ಯೋತಿ ಜ್ಯೋತಿಯಲ್ಲಿ ಸಮಾವೇಶವಾಯಿತು ಎಂದು ಹೇಳ್ತಾರೆ. ಆದರೆ ಆತ್ಮ ಅವಿನಾಶಿಯಾಗಿದೆ. ಪ್ರತಿಯೊಬ್ಬರಲ್ಲಿ ತನ್ನ ತನ್ನದೇ ಆದ ಪಾತ್ರ ತುಂಬಿದೆ. ಎಲ್ಲರೂ ಪಾತ್ರಧಾರಿಗಳಾಗಿದ್ದಾರೆ ಎಂದ ಮೇಲೆ ಅವರು ತಮ್ಮ ಪಾತ್ರವನ್ನು ಅಭಿನಯಿಸಲೇಬೇಕು. ಹೇಗೆ ಹೊಸತಾಗಿ ಶೂಟಿಂಗ್ ಆಗ್ತದೆ, ಆದರೆ ಇದು ಅನಾದಿ ಶೂಟಿಂಗ್ ಆಗಿದೆ. ಈ ವಿಶ್ವದ ಇತಿಹಾಸ ಭೂಗೋಳ ಪುನರಾವರ್ತನೆಯಾಗ್ತದೆ. ಈ ವಿಚಿತ್ರವಾದ ನಕ್ಷತ್ರ ಭ್ರುಕುಟಿಯ ಮಧ್ಯದಲ್ಲಿ ಹೊಳಿತದೆ ಎಂದು ಮರೆಯೋದಿಲ್ಲ.
ಈ ಜ್ಞಾನ ಮೊದಲು ನಿಮ್ಮಲ್ಲಿರಲಿಲ್ಲ. ಜಗತ್ತಿನ ಅದ್ಭುತ ಸ್ವರ್ಗದ ಹೆಸರನ್ನು ಕೇಳಿ ಮನಸ್ಸಿಗೆ ಖುಷಿಯಾಗ್ತದೆ. ಈಗಂತೂ ಸತ್ಯಯುಗ ಇಲ್ಲ, ಕಲಿಯುಗವಿದೆ. ಆದ್ದರಿಂದ ಪುನರ್ಜನ್ಮವನ್ನು ಕಲಿಯುಗದಲ್ಲಿಯೇ ತೆಗೆದುಕೊಳ್ತಾರೆ. ಎಲ್ಲರೂ ಅವಶ್ಯವಾಗಿ ಹೋಗಲೇಬೇಕು, ಆದರೆ ಪತಿತಾತ್ಮರು ಹೋಗಲು ಸಾಧ್ಯವಿಲ್ಲ. ಈಗ ನೀವು ಮಕ್ಕಳು ಯೋಗ ಬಲದಿಂದ ಪಾವನರಾಗ್ತೀರಿ. ಪಾವನ ಪ್ರಪಂಚವನ್ನು ಪರಮಾತ್ಮನೇ ಸ್ಥಾಪನೆ ಮಾಡ್ತಾರೆ. ನಂತರ ರಾವಣ ನರಕವನ್ನಾಗಿ ಮಾಡ್ತಾನೆ. ಇದು ಪ್ರತ್ಯಕ್ಷದಲ್ಲಿಯೇ ಇದೆಯಲ್ಲವೇ? ರಾವಣನನ್ನು ಸುಡ್ತಾರೆ, ಇದು ಅನಾದಿಯಿಂದ ನಡೀತದೆ ಎಂದು ಮನುಷ್ಯರು ಹೇಳ್ತಾರೆ. ಆದರೆ ಯಾವಾಗಿನಿಂದ ಪ್ರಾರಂಭವಾಗ್ತದೆ ಎಂದು ಯಾರಿಗೂ ಗೊತ್ತಿಲ್ಲ. ಅರ್ಧ ಅರ್ಧವೆಂದು ಹೇಳಲೂ ಸಾಧ್ಯವಿಲ್ಲ, ಏಕೆಂದರೆ ಲಕ್ಷಾಂತರ ವರ್ಷವೆಂದು ಹೇಳಿದ್ದಾರೆ. ಕಲಿಯುಗಕ್ಕೆ 40,000 ವರ್ಷಗಳೆಂದು ಹೇಳ್ತಾರೆ. ಮನುಷ್ಯರು ಘೋರ ಅಂಧಕಾರದಲ್ಲಿದ್ದಾರೆ. ಅಜ್ಞಾನ ನಿದ್ರೆಯಿಂದ ಏಳುವುದು ಬಹಳ ಕಠಿಣವಾಗಿದೆ, ಏಳುವುದೇ ಇಲ್ಲ. ಈಗ ಸಂಗಮ ಯುಗದಲ್ಲಿ ತಂದೆ ಬಂದು ಪಾವನರಾಗುವ ಯುಕ್ತಿ ತಿಳಿಸ್ತಾರೆ. ನೀವು ಪಾವನರಾದಾಗ ಪಾವನ ಪ್ರಪಂಚ ಸ್ಥಾಪನೆಯಾಗ್ತದೆ. ಈ ಪತಿತ ಪ್ರಪಂಚವೇ ಸಮಾಪ್ತಿಯಾಗುವುದು. ಈಗ ಎಷ್ಟು ದೊಡ್ಡ ಪ್ರಪಂಚವಾಗಿದೆ. ಸತ್ಯಯುಗದಲ್ಲಿ ಬಹಳ ಚಿಕ್ಕ ಪ್ರಪಂಚವಿರ್ತದೆ. ಈಗ ಮಾಯೆಯ ಮೇಲೆ ಜಯಗಳಿಸಿ ಪಾವನರು ಅವಶ್ಯ ಆಗಬೇಕು. ತಂದೆ ತಿಳಿಸ್ತಾರೆ, ಮಾಯೆ ಬಹಳ ಕಠಿಣವಾಗಿದೆ. ಪಾವನರಾಗುವುದರಲ್ಲಿ ಅನೇಕ ಪ್ರಕಾರದ ವಿಘ್ನಗಳು ತರ್ತದೆ. ಪವಿತ್ರರಾಗುವ ಸಾಹಸವನ್ನು ಮಾಡ್ತಾರೆ. ಆಗ ಮಾಯೆ ಬಂದು ಎಂತಹ ಸ್ಥಿತಿ ಮಾಡಿಬಿಡುತ್ತದೆ, ಏಟನ್ನು ಕೊಟ್ಟು ಬೀಳಿಸಿಬಿಡುತ್ತದೆ. ಆದ್ದರಿಂದ ಮಾಡಿರುವ ಸಂಪಾದನೆಯೆಲ್ಲವೂ ಸಮಾಪ್ತಿಯಾಗ್ತದೆ. ನಂತರ ಬಹಳ ಪರಿಶ್ರಮ ಪಡಬೇಕಾಗ್ತದೆ. ಕೆಲವರು ಬೀಳ್ತಾರೆ, ಮತ್ತೆ ಮುಖವನ್ನೂ ತೋರಿಸೋದಿಲ್ಲ. ನಂತರ ಇಷ್ಟು ಉತ್ತಮ ಪದವಿ ಪಡೆಯಲು ಸಾಧ್ಯವಿಲ್ಲ. ಪೂರ್ಣ ಪುರುಷಾರ್ಥವಿರಬೇಕು, ಅನುತ್ತೀರ್ಣರಾಗಬಾರದು. ಅದಕ್ಕಾಗಿ ಕೆಲವರು ಗಂಧರ್ವ ವಿವಾಹವನ್ನು ಮಾಡಿಕೊಂಡು ತೋರಿಸ್ತಾರೆ. ವಿವಾಹ ಮಾಡಿಕೊಂಡು ಪವಿತ್ರರಾಗಿರುವುದು ಅಸಂಭವವೆಂದು ಸನ್ಯಾಸಿಗಳು ಹೇಳ್ತಾರೆ. ಆದರೆ ಇದು ಸಂಭವವೆಂದು ತಂದೆ ತಿಳಿಸ್ತಾರೆ. ಏಕೆಂದರೆ ಬಹಳ ಪ್ರಾಪ್ತಿ ಇದೆ. ಈ ಒಂದು ಅಂತಿಮ ಜನ್ಮದಲ್ಲಿ ನೀವು ಪವಿತ್ರರಾಗಿದ್ದರೆ ನಿಮಗೆ ಸ್ವರ್ಗದ ರಾಜ್ಯಭಾಗ್ಯ ಸಿಗ್ತದೆ. ಅಂದ ಮೇಲೆ ಇಷ್ಟು ದೊಡ್ಡ ಪ್ರಾಪ್ತಿಗಾಗಿ ನೀವು ಒಂದು ಜನ್ಮ ಪವಿತ್ರರಾಗಿರಲು ಸಾಧ್ಯವಿಲ್ಲವೇ? ಬಾಬಾ, ನಾವು ಅವಶ್ಯವಾಗಿ ಇರ್ತೇವೆಂದು ಹೇಳ್ತಾರೆ. ಸಿಕ್ಕರೂ ಸಹ ಪವಿತ್ರತೆಯ ಕಂಕಣವನ್ನು ಕಟ್ಟಿಕೊಳ್ತಾರೆ. ಇಲ್ಲಿ ಯಾವ ದಾರ ಕಟ್ಟಿಕೊಳ್ಳುವ ಅವಶ್ಯಕತೆ ಇಲ್ಲ. ಇದು ಬುದ್ಧಿಯ ಮಾತಾಗಿದೆ. ತಂದೆ ತಿಳಿಸ್ತಾರೆ, ನಾನೊಬ್ಬನನ್ನೇ ನೆನಪು ಮಾಡಿ. ಮಕ್ಕಳು ಅನೇಕರಿಗೆ ತಿಳಿಸ್ತಾರೆ, ಆದರೆ ದೊಡ್ಡ ವ್ಯಕ್ತಿಗಳ ಬುದ್ಧಿಯಲ್ಲಿ ಕುಳಿತುಕೊಳ್ಳೋದೇ ಇಲ್ಲ.
ತಂದೆ ತಿಳಿಸ್ತಾರೆ, ಮೊದಲು ಅವರಿಗೆ ಇದನ್ನು ಚೆನ್ನಾಗಿ ತಿಳಿಸಿ. ಇವರೆಲ್ಲರೂ ಪ್ರಜಾಪಿತ ಬ್ರಹ್ಮನ ಸಂತಾನರಾಗಿದ್ದಾರೆ. ಶಿವ ತಂದೆಯಿಂದ ಆಸ್ತಿ ಸಿಗ್ತದೆ, ಪತಿತರಿಂದ ಪಾವನರಾಗಬೇಕಾಗಿದೆ. ಈಗ ತಂದೆ ತಿಳಿಸ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ. ಈ ರೀತಿ ಯಾರೂ ಹೇಳಲು ಸಾಧ್ಯವಿಲ್ಲ. ಮೊಟ್ಟ ಮೊದಲು ಅವರ ಬುದ್ಧಿಯಲ್ಲಿ ಕುಳ್ಳರಿಸಬೇಕು. ಭಾರತ ನಿರ್ವಿಕಾರಿಯಾಗಿತ್ತು, ಈಗ ವಿಕಾರಿಯಾಗಿದೆ. ಪುನಃ ನಿರ್ವಿಕಾರಿಯಾಗುವುದು ಹೇಗೆ? ಭಗವಾನುವಾಚ, ನನ್ನೊಬ್ಬನನ್ನೇ ನೆನಪು ಮಾಡಿ ಸಾಕು. ಇಷ್ಟು ಹೇಳಿದರೂ ಅಹೋ ಸೌಭಾಗ್ಯ. ಆದರೆ ಇಷ್ಟನ್ನೂ ಹೇಳೋದಿಲ್ಲ, ಮರೆತು ಹೋಗ್ತಾರೆ. ತಂದೆ ತಿಳಿಸಿದ್ದಾರೆ, ಉದ್ಘಾಟನೆಯನ್ನು ತಂದೆ ಮಾಡಿದ್ದಾರೆ, ನೀವು ಕೇವಲ ನಿಮಿತ್ತರಾಗಿ ಮಾಡುತ್ತಿದ್ದೀರಿ. ಬುನಾದಿಯನ್ನು ಹಾಕಿದ್ದಾರೆ. ಉಳಿದಂತೆ ಈಗ ಸರ್ವಿಸ್ ಸ್ಟೇಷನ್ನಿನ ಉದ್ಘಾಟನೆಯಾಗ್ತಿದೆ. ಇದು ಗೀತೆಯ ಮಾತೇ ಆಗಿದೆ. ಗೀತೆಯಲ್ಲಿಯೂ ಇದೆ, ಹೇ ಮಕ್ಕಳೇ, ನೀವು ಕಾಮವಿಕಾರದ ಮೇಲೆ ಜಯಗಳಿಸಿದಾಗ 21 ಜನ್ಮಗಳವರೆಗೆ ಜಗಜ್ಜೀತರಾಗ್ತೀರಿ. ಭಲೆ ತಾವಾಗದಿದ್ದರೂ ಅನ್ಯರಿಗೂ ತಿಳಿಸಿ. ಈ ರೀತಿ ಅನೇಕರಿದ್ದಾರೆ, ಅನ್ಯರನ್ನು ಮೇಲೆತ್ತಿ ತಾವು ಬಿದ್ದು ಹೋಗ್ತಾರೆ. ಕಾಮ ಮಹಾಶತ್ರುವಾಗಿದೆ, ಒಮ್ಮೆಲೆ ಗುಂಡಿಯಲ್ಲಿ ಬೀಳಿಸಿಬಿಡ್ತದೆ. ಯಾವ ಮಕ್ಕಳು ಕಾಮದ ಮೇಲೆ ಜಯಗಳಿಸುವರೋ ಅವರೇ ಜಗಜ್ಜೀತರಾಗ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಈ ಅಂತಿಮ ಜನ್ಮದಲ್ಲಿ ಸರ್ವಪ್ರಾಪ್ತಿಗಳನ್ನು ಮುಂದಿಟ್ಟುಕೊಂಡು ಪಾವನರಾಗಿ ತೋರಿಸಬೇಕು. ಮಾಯೆಯ ವಿಘ್ನಗಳಿಗೆ ಸೋಲಬಾರದು. ಗುರಿ ಧ್ಯೇಯವನ್ನು ಮುಂದಿಟ್ಟುಕೊಂಡು ಪೂರ್ಣ ಪುರುಷಾರ್ಥ ಮಾಡಬೇಕಾಗಿದೆ. ಬ್ರಹ್ಮ ತಂದೆ ಪುರುಷಾರ್ಥ ಮಾಡಿ ನರನಿಂದ ನಾರಾಯಣ ಆಗ್ತಾರೆ. ಅದೇ ರೀತಿ ಅವರನ್ನು ಅನುಸರಿಸಿ ಸಿಂಹಾಸನಾಧೀಶರಾಗಬೇಕು. ಆತ್ಮವನ್ನು ಸತೋಪ್ರಧಾನ ಮಾಡಿಕೊಳ್ಳುವ ಪರಿಶ್ರಮ ಪಡಬೇಕು. ವರದಾನ: ಅಧಿಕಾರಿಯಾಗಿ ಸಮಸ್ಯೆಗಳನ್ನು ಆಟವಾಡುತ್ತಾ ಪಾರು ಮಾಡುವಂತಹ ಹೀರೋ ಪಾತ್ರಧಾರಿ ಭವ. ಎಂತಹದೇ ಪರಿಸ್ಥಿತಿಗಳಾಗಿರಲಿ, ಸಮಸ್ಯೆಗಳಾಗಿರಲಿ, ಆದರೆ ಸಮಸ್ಯೆಗಳಿಗೆ ಅಧೀನ ಅಲ್ಲ, ಅಧಿಕಾರಿಯಾಗಿ ಸಮಸ್ಯೆಗಳನ್ನು ಈ ರೀತಿ ಪಾರು ಮಾಡಿ ಹೇಗೆ ಆಟವಾಡ್ತಾ ಪಾರು ಮಾಡುತ್ತಿದ್ದೇನೆ ಎಂಬಂತೆ. ಹೊರಗಿನಿಂದ ಅಳುವಂತಹ ಪಾತ್ರವೇ ಆಗಿರಬಹುದು, ಆದರೆ ಒಳಗೆ ಇದೆಲ್ಲ ಆಟವಾಗಿದೆ ಎನ್ನುವಂತಿರಬೇಕು. ಅದಕ್ಕೆ ಹೇಳಲಾಗ್ತದೆ ಡ್ರಾಮಾ. ಮತ್ತು ಡ್ರಾಮಾದಲ್ಲಿ ನಾನು ಹೀರೋ ಪಾತ್ರಧಾರಿಯಾಗಿದ್ದೇನೆ. ಹೀರೋ ಪಾತ್ರಧಾರಿ ಅರ್ಥಾತ್ ಉತ್ಕೃಷ್ಟ ಪಾತ್ರ ಅಭಿನಯಿಸುವಂಥವರು. ಆದ್ದರಿಂದ ಕಠಿಣ ಸಮಸ್ಯೆಗಳನ್ನು ಸಹ ಆಟ ಎಂದು ತಿಳಿದು ಹಗುರರಾಗಿ ಬಿಡಿ, ಯಾವುದೇ ಹೊರೆ ಇರಬಾರದು. ಸುವಾಕ್ಯ: ಸದಾ ಜ್ಞಾನದ ಸ್ಮರಣೆಯಲ್ಲಿದ್ದಾಗ ಸದಾ ಹರ್ಷಿತರಾಗಿರುವಿರಿ, ಮಾಯೆಯ ಆಕರ್ಷಣೆಯಿಂದ ಬಚಾವಾಗುವಿರಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಯಾವ ಎರಡು ಶಬ್ದಗಳ ಸ್ಮೃತಿಯಿಂದ ಸ್ವದರ್ಶನ ಚಕ್ರಧಾರಿಗಳಾಗ್ತೀರಿ? ಉತ್ತರ: ಉತ್ಥಾನ ಮತ್ತು ಪತನ, ಸತೋಪ್ರಧಾನ ಮತ್ತು ತಮೋಪ್ರಧಾನ, ಶಿವಾಲಯ ಮತ್ತು ವೇಶ್ಯಾಲಯ. ಇಂತಹ ಎರಡೆರಡು ಶಬ್ದಗಳ ಸ್ಮೃತಿ ಇದ್ದಾಗ ನೀವು ಸ್ವದರ್ಶನ ಚಕ್ರಧಾರಿಗಳಾಗ್ತೀರಿ. ಈಗ ನೀವು ಮಕ್ಕಳು ಜ್ಞಾನವನ್ನು ಯಥಾರ್ಥವಾಗಿ ತಿಳಿದುಕೊಂಡಿದ್ದೀರಿ. ಭಕ್ತಿಯಲ್ಲಿ ಜ್ಞಾನವಿಲ್ಲ, ಕೇವಲ ಖುಷಿಪಡಿಸುವಂತಹ ಮಾತುಗಳನ್ನಾಡ್ತಾರೆ. ಭಕ್ತಿ ಮಾರ್ಗವೇ ಮನಸ್ಸನ್ನು ಖುಷಿಪಡಿಸುವಂಥದ್ದಾಗಿದೆ. ಒಳ್ಳೆಯದು. ಓಂ ಶಾಂತಿ.